ಪೂಜೆ ಮಾಡಿದ್ದಾರೆ, ಒಟ್ಟಿಗೆ ಸೇರಿದ್ದಾರೆ, ಊಟ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಅದು ಒಂದು ನಮಗೆ ಒಟ್ಟಾಗಲಿಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. ಅದು ಒಂದು ಲೆಕ್ಕದಲ್ಲಿ ಅದು ಹೌದೇ, 100ಕ್ಕೆ 100 ಸತ್ಯ ಅದು. ಆದರೆ ನಾವು ಮಾಡಿದಂತಹ ಒಂದು ಆಗ ಡಾಕ್ಟರ್ PL ಧರ್ಮ ಬಾರಿ ಚಂದ ಹೇಳಿದ್ರು, ಅವರು ನನ್ನನ್ನು ಪ್ರಚಾರ ಮಾಡಬೇಕು ಅಂತ ಹೇಳಲಿಲ್ಲ, ನನ್ನನ್ನು ಪೂಜೆ ಮಾಡಿ ಅಂತ ಹೇಳಲಿಲ್ಲ, ನನ್ನನ್ನು ಯಾವುದರಲ್ಲಿ ಮೆರವಣಿಗೆ ಮಾಡಿ ಅಂತ ಅವರು ಹೇಳಲಿಲ್ಲ. ನಾನು ಏನು ಹೇಳಿದ್ದೇನೆ ಅದನ್ನು ನೀವು ಪಾಲಿಸಿ, ಅದನ್ನು ಪಾಲಿಸಿ. ತಂದೆ ತಾಯಿಗಳ ಮಾತನ್ನು ನಾವು ಹೇಗೆ ಪಾಲಿಸಬೇಕು ಅದೇ ರೀತಿಯಲ್ಲಿ ಇವತ್ತು ನಮಗೆ ದೇವರು ಅಂತ ನಾನು ಹೇಳಲಿಕ್ಕಿಲ್ಲ, ಆದರೆ ದೇವರನ್ನ ನಮಗೆ ಕೊಟ್ಟವರು, ದೇವರೇ ಇಲ್ಲದವರಿಗೆ ನಿಮಗೂ ಒಂದು ದೇವರು ಬೇಕು, ನೀವು ಮನುಷ್ಯನಾಗಿ ಬದುಕಬೇಕು, ಆ ಹಕ್ಕು ನಿಮಗಿದೆ ಅಂತ ಹೇಳಿ 1888ರ ಶಿವರಾತ್ರಿಯ ದಿನ ಸ್ವಾಮಿ ಚಂದ ಹೇಳಿದ್ರು, ಕಣ್ಣೀರಿನ ಅಭಿಷೇಕ ಮಾಡಿ ನೆಯ್ಯಾರು ನದಿಯಿಂದ, ಹರಿಯುವ ನದಿ ನೆಯ್ಯಾರು ನದಿಯಿಂದ ಆ ಒಂದು ರಾತ್ರಿಯ ಹೊತ್ತು ಆ ಹೊಳೆಗೆ ಹಾರಿ 3 ಗಂಟೆಗಳ ಕಾಲ ಸ್ವಾಮಿ ಗುರುಗಳು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲಿಂದ ಒಂದು ಹೊಳೆಯಿಂದ ಕಲ್ಲನ್ನ ಎತ್ತಿಕೊಂಡು ಬಂದು ಅದನ್ನ ಎದೆಗೆ ಅಪ್ಪಿಕೊಂಡು ಅರವಿಪುರದ ಆ ಒಂದು ಪ್ರಕೃತಿ ರಮಣೀಯ ಪ್ರದೇಶದಲ್ಲಿ ಅದಕ್ಕೆ ಕಣ್ಣೀರಿನ ಅಭಿಷೇಕವನ್ನ ಮಾಡಿ, ಇಂದಿನ ನಂತರ, ಇವತ್ತಿನ ನಂತರ ಒಬ್ಬ ಶೂದ್ರನಿಗೆ, ಒಬ್ಬ ಈಳವನಿಗೆ, ಒಬ್ಬ ಪೂಜಾರಿಗೆ, ಒಬ್ಬ ಬಿಲ್ಲವನಿಗೆ ದೇವರನ್ನ ಕಾಣಬೇಕಾದ್ರೆ ಅವ ಎಲ್ಲಿಗೂ ಹೋಗಬೇಕಾಗಿಲ್ಲ, ನಿಮಗೆ ಒಂದು ಇದು ದೇವರು ಅಂತ ಹೇಳಿ ಅದಕ್ಕೆ ವಿರೋಧ ಬಂದಂತಹ ಸಂದರ್ಭದಲ್ಲಿ ನಾವು ಇವಾಗೆಲ್ಲ ಎಷ್ಟೋ ಪ್ರತಿಭಟನೆಗಳನ್ನ ನೋಡ್ತೇವೆ, ನಾಚಿಕೆ ಆಗ್ತದೆ ನಮಗೆ. ಎಷ್ಟೋ ಪ್ರತಿಭಟನೆಗಳನ್ನ ನೋಡ್ತೇವೆ, ವಿದ್ಯಾರ್ಥಿಗಳನ್ನ ದಾರಿ ತಪ್ಪಿಸುವಂತಹ ರಾಜಕೀಯ ಪ್ರತಿಭಟನೆಗಳನ್ನ ನಾವು ನೋಡ್ತೇವೆ, ಎಷ್ಟೋ ಚಾನೆಲ್ಗಳಲ್ಲಿ ನಾವು ಅದನ್ನ ಕಾಣ್ತೇವೆ. ಆದರೆ ಆವತ್ತು ನಾರಾಯಣಗುರು ಮಾಡಿದಂತಹ ಒಂದು ಮೌನ ಕ್ರಾಂತಿ, ಅವರು ಬೀದಿಗಿಳಿದು ಪ್ರತಿಭಟನೆ ಮಾಡಿ ಅಂತ ಹೇಳಲೇ ಇಲ್ಲ, ಮೌನ ಕ್ರಾಂತಿ ಅವರನ್ನ ವಿರೋಧಿಸುವಾಗ ನಿಮ್ಮ ಶಿವಲ್ಲ ಇದು.